ಗೂಳಿ ಡೈರೆಕ್ಟ್ ಹೋಗೋದಾಗದ ಮಾಡಂಗಿಲ್ಲ ಅಂತ ನಾವು ಹೇಳಿವು.
ಹೌದಾ? ಹೌದೌದು, ಏನು ಹೇಳ್ತಾನು?
ಅವ್ರೇನು ಹೇಳತ್ಯಾರು?
ಏನ್ ಹೇಳುವ?
ಅದು ಯಾಕ ಆಕಳ ಗೋಮಾತ್ರ ಕುಡಿತೈತತ?
ಹೌದೌದು.
ಮತ್ತ ಮ್ಯಾಲ ನೋಡ್ತೈತತ್ರಿ.
ಹೌದಾ?
ಏನಂತ ಹೇಳಿ?
ಏನಂತ?
ಈ ದಿನ ಕೆಲಸಕ್ಕೆ ಬಂದೈತೋ ಇಲ್ಲ ಅಂತ ಹೇಳಿ ನೋಡ್ತೈತದ.
ಹೌದೌದು.
ಸುಮ್ಮ ಒಂದು ಮಾತು ಮಾತಾಡೋಣ ತಮ್ಮ.
ಹೌದು, ಹೇಳ್ದಂಗೆ.
ಅದು ಕೆಲಸಕ್ಕೆ ಬಂದೈತೋ ಇಲ್ಲ ಅಂತ ಹೇಳಿ ಅದ್ರ ಗೋಮಾತ್ರ ಕುಡಿದು ಆ ಗೂಳಿ ನೋಡಿತು.
ಹೌದ್. ಹೌದೌದು.
ಗೂಳಿ ಅಂದ್ರೆ ಗಂಡ.
ಹೌದು.
ಈಗ ಮನ್ಯಾಗ ಲಗ್ನ ಆಗಿರ್ತದ.
ಹೌದೌದು.
ಇವ್ರ ಮಾತಿನ ಮ್ಯಾಗ ಇವ್ರು ಹೆಂಗಸ್ರದ್ ಕುಡ್ದ ನೋಡ್ತಾರ ಅನ್ನಂಗತ್ಲ ಇಂತ.
ಏನಾಯ್ತು? ಹಂಗ್ಯಾಂಗ?
ಅಪ್ಪ ಬೆಟ್ಟ
ಮಾಡೋದೆತ್ತ ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ಅವಂಗ ಪಾಪ ಅಲ್ಲೇನ?
ದೋಷ ಲೇನ ಪಾಪ ಲೇನ.
ಏ ಗಜಾಸುರ ದೈತ್ಯನ ಮರಣ
ಮಾದೇವ ಕತೋಣ ಪ್ರಾಣ.
ಏ ಮಾಡೋದಾತ ನಿನ್ನ ಲೋಕನಾಥ ಮಾಡೋ ಕೃತಿ ಅವನ ಜಾತಿ ಹೌದೇನ?
ಪರರ ಹತ್ಯೆ ಮಾಡೋದಾತ ಪಾಪ ಲೇನ. ಲೋಕನಾಥ ಮಾಡೋ ಕ್ರತ ರೀತಿ ಹೌದೇನ? ನಿಮ್ಮ ಜಾತಿ ಹೌದೇನ? ಹಾಗೆ ಆಗ ಆಗ ಹಾಗೆ ಹಾಗೆ.
ನಿನ್ನ ಲೋಕನಾಥ ಮಾಡೋ ಕೃತಿ ಅವನ ಜಾತಿ ಹೌದೇನ?
ಲೋಕನಾಥ ಮಾಡೋ ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಆಗ ಹಾಗೆ ಹಾಗೆ.
ದೇವಲೋಕದಾಗ ಹುಟ್ಟಿರುವಂಗ ದೇವರ
ದೇವ ಸುದಿ ಬ್ಯಾಸಿ ಹೇಳ್ತೆ
ಏ ಸವಿ ಹತ್ತಿ ತಿಂದಂಗಲ್ಲೋ
ಸವಿ ಹತ್ತಿ ತಿಂದಂಗಲೋ ಬಾಳಿ ಹಣ.
ಬಾಳ ಬಡಾಯಿ ಮಾಡಿ
ಗಾಡಿ ಇಳಿಸಿ ಹೇಳ್ತೇವ ನಿನ್ನ ಸಾಮಾನ. ಐದು ಮುಖದ ನಾಮ ಕೇಳ್ತೇನೆ, ಹೆಸರ ಏನೇನ?
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಆತುರ ಹೆಸರ ಏನೇನ?
ಹೆಸರ ಏನೇನ?
ಏ ಬಾಳ ದಿನಕ್ಕ ಬಿದ್ದದೆ ಗಂಟ
ಗೋಳ ಹೇಳಿ ಹೋಗಬೇಡ ಹೊಂಟ.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಇದರ ಜವಾಬ್ ಹೇಳೋ ಸಭಾದಾಗ,
ಯಾರ್ಯಾರಾಗ್ಯಾರ ಹೇಳ ಉತ್ಪನ್ನ. ಜವಾಬ್ ಹೇಳೋ ಸಭಾದಾಗ ಯಾಕ ಅನುಮಾನ? ಹಾಗೆ ಆಗ ಆಗ ಹಾಗೆ ಹಾಗೆ.
ಇದರ ಜವಾಬ್ ಹೇಳೋ ಸಭಾದಾಗ
ಜವಾಬ್ ಹೇಳೋ ಸಭಾದಾಗ ಯಾಕ ಅನುಮಾನ? ಹಾಗೆ ಆಗ ಹಾಗೆ ಹಾಗೆ.
ಮೊದಲಾದಿ ನಾರಾಯಣಗ
ಆಲದೆಲಿ ಆಧಾರೇತ
ಏ ಆಧಾರಿಲ್ಲದ ಯಾವ ದೇವ್ರ
ಆಧಾರಿಲ್ಲದ ಯಾವ ದೇವರ ಹತ್ರ ನಿಂತಾನ?
ನಮ್ಮ ನಾರಾಯಣಗ ನಾರದ
ನಿನಗೆ ನಾರದ ಮುನಿ ಗುರು ಅಲ್ಲೇನ?
ಕೃಷ್ಣನ ಹೆಂಡರ ಮನೆಗೆ ನಾರದ
ನಾರದ ಮುನಿ ವಾದ ಒಂದೇನ?
ಓಡಿ ಹೋದ ಒಂದೇನ?
ವಾದ ಒಂದೇನ?
ಏ 16,000 ಗೋಪ್ಯರ ಮ್ಯಾಲ ಮನಸ್ಸ
ಮನಸ ಮಾರನರ ಮೋನೆ
ಏ ಜಾರ ಕರ್ಮಕ ಗುರಿಯಾಗುದ ಹೆಣ್ಣಿನ ಶ್ರಾಪದಿಂದ
ಯಾರ ಕರ್ಮ ಗುರಿಯಾಗುವ ಏನ ಕಾರಣ ಶಾಪದಿಂದ ನಾರದ ಹಿಡಿದ ಸಾಥಿ ಮಕ್ಕಳನ
ಹೆಣ್ಣಿನ ಶ್ರಾಪದಿಂದ ನಾರದ ಸಾಟಿ ಮಕ್ಕಳನ ಪಾರ್ವತಿ
ಶಾಪದಿಂದ ನಾರದ 60 ಮಕ್ಕಳನ ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ
ಅವಂಗ ತಂದೆ ಯಾವ
ತಂದೆಯ ಅಧಿಪತಿ
ಎಂತ ತಾಯಿ
ಹರಣ ಪತಿ ವರದೆ ಹರಣ ಪತಿ ವರ ಅದೇ ಪತಿ ವರ ಹರಣ ಪತಿ ವರ ಅದೇ
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊರದಂಗ.
ಹುಟ್ಟಾನ ಜ್ಯೋತಿ
ಏ ರೊಕ್ಕದ ಆಸೆಕಾಗಿ ರೊಕ್ಕದ
ಶೇಖಾಂಗವಾದ್ರೆ ಬೇಡ ರೊಕ್ಕದ ಶೇಖಾಗೆ ಶೇಖಾಂಗವಾದ್ರೆ ಬೇಡ
ರೊಕ್ಕದ ಆಸೆಕಾಗಿ ಸಿಕ್ಕಂಗ
ಶೇಖಾಂಗವಾದ್ರೆ ಬೇಡ
ಏ ಸೈಲ ಬಿದ್ದ ಓಡಿ ಬಂದೆ
ಸವಿ ಹತಾನ
ನಿನ್ನ ತುಳದ ಬಿಟ್ಟೆನ ಉಳದ ಹೋಗು
ಯಾಕ ಅನುಮಾನ
ಮಂದಿನ ಮಳ್ಳ ಮಾಡು
ಬೋದ ನಿನಗ ಯಾವ ಕೊಟ್ಟಾನ ಯಾವ ಹೇಳ್ಯಾನ
ಹಿಂಗ ಯಾವ ಏ ಗಜಾಸುರ ದೈತ್ಯನ ಮರಣ ಮಾಡಿದಾಕ ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕ.
ಮಾದೇವಾಗ ಪ್ರಾಣ ಪಾಪಾಲೇನ ಲೋಕನಾಥ ಮಾಡುಕನಾಥ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ
ಮತ್ತೇನು ಕೇಳತ್ತಿರ್ತಮ್ಮ?
ಏನ್ ಕೇಳ್ಯಾರು?
ಇನ್ನೀ ಮುಂದೆ ಬರೋದಿನ
ಗಬ್ರ ಗೈಡ.
ಅದಕ್ಕೆ ಹೇಳತ್ಯಾರ ಎಲ್ಲ ಪರಮಾತ್ಮನ ಮಾಡ್ಯಾನತ್ತ.
ಹೌದೌದ. ಏನ್ ಹೇಳ್ಯಾರು? ಹೌದ್.
ಪಾರ್ವತಿ ಕೂನಿಲ್ಲತ್ತಮ್ಮ.
ಹೌದೌದು, ಕೋನಿರ್ತ.
ಅದಕ್ಕೆ
ಏನಾಗಿದ್ವು ಅಲ್ಲಿ?
ಇನ್ನೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ಯಾರು?
ಏನಂತ ಹೇಳಿ
ಏನತ್ತ?
ನಮ್ಮ ಬಸಣ್ಣ ಮಾಸ್ತರ ಹೇಳತ್ತಿದ ಅದ್ರೊಳಗೆ ಗೂಳಿ ಡೈರೆಕ್ಟ್ ಹೋಗೋದಾಗದ ಮಾಡಂಗಿಲ್ಲತ್ತ ನಾವು ಹೇಳಿವು.
ಹೌದೌದು, ಏನತ್ತ? ಹೌದಾ? ಹೌದೌದು, ಏನು ಹೇಳ್ತಾನು?
ಅವ್ರೇನು ಹೇಳತ್ಯಾರು?
ಏನ್ ಹೇಳುವ?
ಅದು ಯಾಕೆ ಆಕಳ ಗೋಮಾತ್ರ ಕುಡಿತೈತತ್ತ ಮತ್ತೆ ಮ್ಯಾಲ ನೋಡ್ತೈತತ್ರಿ.
ಹೌದೌದು. ಹೌದಾ?
ಏನಂತ ಹೇಳಿ ಈ ದಿನ ಕೆಲಸಕ್ಕೆ ಬಂದೈತೋ ಇಲ್ಲ ಅಂತ ಹೇಳಿ ನೋಡ್ತೈತದ.
ಏನತ್ತ? ಹೌದೌದ.
ಸುಮ್ಮ ಒಂದು ಮಾತು ಮಾತಾಡೋಣ ತಮ್ಮ.
ಹೌದು ಹೇಳ್ದಂಗೆ.
ಅದು ಕೆಲಸಕ್ಕೆ ಬಂದೈತೋ ಇಲ್ಲ ಅಂತ ಹೇಳಿ ಅದ್ರ ಗೋಮಾತ್ರ ಕುಡಿದು ಆ ಗೂಳಿ ನೋಡಿತು.
ಹೌದ್. ಹೌದೌದು.
ಗೂಳಿ ಅಂದ್ರೆ ಗಂಡ.
ಹೌದು.
ಈಗ ಮನ್ಯಾಗ ಲಗ್ನ ಆಗಿರ್ತದ.
ಹೌದೌದು.
ಇವ್ರ ಮಾತಿನ ಮ್ಯಾಗ ಇವ್ರು ಹೆಂಗಸ್ರದ್ ಕುಡ್ದ ನೋಡ್ತಾರ ಅಂದಂಗಾತ್ಲ ಇಂತ.
ಏನಾಯ್ತು? ಹಂಗ್ಯಾಂಗ ಬಸಪ್ಪ.
ಅವನ ಹೇಳೇನಿಲ್ಲ.
ಹೌದೌದು.
ಆ ಗೂಳಿ ಏನ್ ಮಾಡ್ತದತ್ತ?
ಏನು ಮಾಡ?
ಇದನ್ನ ಕುಡಿದು ಮ್ಯಾಗ ನೋಡ್ತೈತತ್ತ.
ಹೌದೌದು.
ಏನಂತ ಹೇಳಿ?
ಏನಂತ?
ಪರಮಾತ್ಮ ಕೇಳ್ತೈತತ್ತ. ಲಕ್ಷ್ಮಣ ಹೇಳ್ತಾನೆ.
ಹೌದೌದು.
ಏನಂತ ಕೇಳ್ತೈತತ್ತ?
ಏನಂತ ಕೇಳ್ತವ?
ಇದಕ್ಕೆ ನಾವು ಹೋಲೆ ಬ್ಯಾಡೋತ್ ಕೇಳ್ತೈತತ್ತ.
ಹೌದೌದು.
ಈಗ ಮನ್ಯಾಗ ಮಕ್ಕಳ ಮಾಡ್ಬೇಕಾದ್ರ ಇವ್ರ ಅಪ್ಪನ ಕೇಳೇ ಬರ್ತಾನ ಇದು ಹಾಸಿಗೆ.
ಹೌದ್. ಹೌದೌದು. ಏ ಹಂಗ್ಯಾಗ ತಂಗಿ?
ಹಾ, ಯಾರನ್ರೆ ಕೇಳಿ ಮಕ್ಕಳ ಮಾಡ್ತಾನಂದ್ರ ಮಕ್ಕಳಾಗಂಗಿಲ್ಲ.
ಹಂಗ್ಯಾಗ? ಇಲ್ಲ.
ಒಳಗೆ ನೇಟಿದ್ದ ಮಟ್ಟ ಮಕ್ಕಳ ಮಾಡ್ತಾನಂತಮ್ಮ.
ಹೌದೌದು.
ಎಲ್ಲಾರ್ಗಿ ಮಕ್ಕಳಾಗ್ತಾವ.
ಇಲ್ಲ.
ಅದು ಹೆಂಗ?
ಹಂಗ್ರಿ.
ಇನ್ನೊಂದು ಮಾತು ಹೇಳ್ಯಾರಿ.
ಏನು ಮಾತ?
ಮತ್ತು ಮ್ಯಾಗ ನೋಡ್ತೈತದ.
ಹೌದೌದು.
ಮತ್ತು ನೀನು ಮಾಡಾಗ ಮ್ಯಾಗ ನೋಡ್ಬೇಕಲ್ಲ.
ಏನದ?
ನಿಂದ್ಯಾಕ ತೆಳಗ ಚೆಂಡಿರ್ತೈತಿ?
ಹೌದೌದು.
ನೀ ದೊಡ್ಡವದಿಲ್ಲ?
ಹೌದ್.
ಮ್ಯಾಲ ನೋಡ್ಕೋತ ಮಾಡ್ಬೇಕು.
ಹೌದ.
ತೆಳಗ ಯಾಕೆ ನೋಡ್ತಿ?
ಹೌದೌದು.
ನೀ ಏನು ಮಾಡ್ರು ಹೆಂಗ?
ಹಂಗವ.
ನಿನ್ನ ತೆಳಗ ತಲಿ.
ಹೌದ. ನಾನು
ಏನು ಮಾಡ್ರು ಮತ್ತೆ ನನ್ನ ಮ್ಯಾಲ ತಲಿ.
ಹೌದೌದು.
ಏನು ಮಾಡ್ರು ಮತ್ತೆ ನಾವು ಮ್ಯಾಲ.
ಹೌದ್.
ನಿನ್ನ ಕೆಲಸ ಹಂಗಿಲ್ಲಪ್ಪು.
ಇಲ್ಲ.
ನೀ ಮಾತಾಡ್ಬಾ, ಇದಕ್ಕೆ ಬರೋಬರಿ ಒಪ್ತೈತಿ.
ಇದಕ್ಕೆ ನೋಡಿ ಇಲ್ಲಿ.
ನೀವು ಹೆಂಗೆ ತಿರುಗ್ತಾ ನೋಡ್ರಿ ಮದುವೆ ಅಂದ್ರದ ಮದಿ ಮಗ ತಿರುಗಿದಂಗ.
ಏ ಸಣ್ಣ ಹುಡುಗದ ನಾವು ಏನ ಬೇಡ ಅವಂಗ. ಹುಡುಗದಾನ ಹುಡುಗ, ನಮ್ಮ ಮ್ಯಾಲದ ಹುಡುಗ ಅವನ ಈಗ.
ಇವ ಹೋ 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 ಹೋ.
ಹಾ.
ಮದುಮಗನ ಮಾಡಿ ಮತ್ತೆ.
ಹಾ.
ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ ಅಂತ ಹೇಳತ್ಯಾರ.
ಹಾಯ್, ಏನಾತು? ಹಾ ಹಾ. ಹಾ ಹಾ. ಹಾ ಹೇಳತ್ತಾರಿ.
ಇದು ಅಲ್ಲದಪ್ಪ.
ಏನಾಗ್ತದ?
ಯಾವ ವಾಲ್ಮೀಕಿ ಸೀತಾನ ಸುದ್ದಿ ಬಂದದ.
ಹಾ, ಏನ್ ಹೇಳತ್ತಾರು?
ಸೀತಾ ಏನ್ ಮಾಡಿಳತ್ತ?
ಹಾ ಹಾ.
ಅರಿಬಿ ತೊಯ್ಲಕ್ ಹೋಗಿಳತ್ರಿ ಹಳ್ಳದಾಗ.
ಹೌದ್ ಹೌದು.
ಅಲ್ಲಿ ಮಂಗ್ಯಾಗಳು ಇದ್ವತ್ತ.
ಹಾ ಹೇಳತ್ತಾರಿ.
ತಮ್ಮ ಕೂಸುಗಳನ್ನ ಒಗದಾಡ್ಲತ್ತಿದ್ವತ್ತವ.
ಹಾ ಹಾ, ಏನಾತ ಅವಾಗ?
ಈ ದಂಡಿದಿಂದ ಆ ದಂಡಿಗೆ, ಆ ದಂಡಿದಿಂದ ಈ ದಂಡಿಗೆ ಜಿಗದಾಡ್ಲಕತ್ತಿದ್ವತ್ತ.
ಹಾ, ಆ ದಂಡಿದಿಂದ ಹಾ ಜಿಗಿದ ಅಲ್ಲತ್ತಿದ್ವು ಅಂತ ಹೇಳ್ತಾರು. ಹಾ ಹಾ.
ಸೀತಾ ತೆಳ ಕೂತು ಒಂದು ಮಾತಂದಳತ್ತ.
ಹಾ, ಏನತ್ತಾರ?
ಏ ಮಂಗಗೌಡ್ರೆ, ತೆಳಗ ನೀರು ಹರಿಲಕತ್ತದ, ಜರ್ ಕರ್ತ ನಿಮ್ಮ ಕೈ ಒಳಗಿಂದ ಕೂಸು ಜರದ ತೆಳಗ ಬಿದ್ರ ನೀರು ಪಾಲಾಗಿ ಹೋಗ್ತತಿ, ಹಿಂಗ ಮಾಡಬೇಡ್ರಿ ನೀವು ಅಂದಳತ್ತ ಮಂಗ್ಯಾಗಳಿಗೆ.
ಹಾ. ಹೌದ್ ಹೌದು. ಹಾ ಹಾ. ಏನಾಗ್ತದ? ಹಾ ಹಾ. ಹೌದೌದ್ರಿ. ಅವಾಗ
ಅವಾಗ ಮಂಗ್ಯಾಗಳು ಹೊಳೆ ಅಂದ್ವತ್ತ.
ಏನತ್ತಾವತ?
ಏ ಸೀತಾ, ನಮ್ಮನೇನು ಮಾಡ್ತಿ?
ಹಾ ಹಾ. ಹಾ ಹಾ.
ವಾಲ್ಮೀಕಿ ಗುಡಿಸಲೊಳಗ ನಿಮ್ಮ ಕೂಸಿನ ಹಾಕಿ ಬಂದದಿ ತೊಟ್ಲಾಗ.
ಹಾ. ಹೌದ್ ಹೌದ.
ನಮ್ಮ ಮಕ್ಕಳು ನಮ್ಮ ಕೈಯಾಗದಾವ, ಕೂಸಿನ ಹಾಕಿ ಬಂದಿ.
ಕೈ ಆಗದಾವು. ಹೌದೌದ್ರಿ.
ಅಲ್ಲಿ ಯಾರೇ ಹೋದ್ರಂದ್ರ ಅದ್ನೇನ ಮಾಡ್ತಿ?
ಹಾ ಹಾ. ಅವಾಗ ಅವಾಗ ಯಾರಿಗೆ ಹೇಳ್ತಿ?
ಅವಾಗ ಯಾರಿಗೆ ಹೇಳ್ತಿ ಅಂದಾಗ ತಮ್ಮ ಓಡಿ ಹೋಗಿ ಸೀತಾ ನೋಡಿಲತ್ತ ಗುಡಿಸಲೊಳಗ.
ಏನ್ ಮಾಡ್ತಾರ ಅವಾಗ? ಹಾ ಹಾ, ಏನಾತ್ರಿ?
ಅವಾಗ ವಾಲ್ಮೀಕಿ ಮಹರ್ಷಿ ತಪಾಗೈಲತ್ತಿದ್ದ, ಎಬಸ್ಬಾರ್ದು ಇವನ, ಎಬಸ್ಬಾರ್ದತ್ ಹೇಳಿ ಕೂಸಿನ ತಗೊಂಡ ಹಾದಳತ್ತ ಹಳಕ.
ಹಾ ಹಾ. ಹೌದೌದ್ರಿ. ಏನ್ ಮಾಡ್ತಾರ? ಏನ್ ಮಾಡ್ತಾರ್ರಿ? ಹಾ, ಅವಾಗ ಏನಾತು?
ವಾಲ್ಮೀಕಿ ಮಹರ್ಷಿ ಎದ್ದು ನೋಡಿದತ್ತ.
ಹಾ ಹಾ, ಏನ್ ಮಾಡ್ತಾರ?
ಎದ್ದು ನೋಡಿದತ್ತ, ತೊಟ್ಲ ಒಳಗೆ ಕೂಸಿದ್ದಿದ್ದಿಲ್ಲ.
ಹಾ ಹಾ. ಹಾ ಹಾ, ಕೂಸಿಲ್ಲ.
ಸೀತಾರೇ ಅರ್ವಿ ತೊಳ್ಯಕ್ ಹೋಗ್ಯಾಳ, ಕೂಸರೇ ತೊಟ್ಲಾಗಿಲ್ಲ.
ಹೌದೌದು. ಹಾ ಹಾ.
ಬಂದು ಕೇಳಂದ್ರ ಏನು ಹೇಳಿ?
ಹಾ, ಏನ್ ಮಾಡ್ತಾರ ಅವಾಗ?
ಅವಾಗ ಕೂಸಿನ ಮಾಡಿ ಕೊಟ್ಟಾರು, ಯಾವ ಹೆಂಗಸಿಲ್ಲದ ಹಡದಾಳು ಅಂತ ಹೇಳ್ತಾರವರು.
ಹಾ ಹಾ. ಹಾ ಹಾ. ಹಾ ಹಾ. ಹಾ, ಹೇಳ್ತಾರ್ರಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೆಂಗ?
ವಾಲ್ಮೀಕಿ ಮಹರ್ಷಿ ಕೂಸಿನ ತಯಾರು ಮಾಡ್ಬೇಕಾದ್ರ ಯಾವ ಯಂತ್ರ ಜಂತ್ರ ಮಂತ್ರ ಓದ್ಲಿಲ್ಲ, ಮಂತ್ರದಿಂದ ಮಾಡ್ಲಿಲ್ಲ.
ಹಾ, ಏನಾತು? ಹಾ ಹಾ ಹಾ. ಹಾ ಹಾ. ಏನಿಲ್ಲ.
ಒಂದು ಕೆಲಸ ಮಾಡಿದ.
ಹೆಂಗ ಮಾಡ್ಯಾರು?
ಅವ ಕೂತಿರುವಂತ ಜಾಗನ್ಯಾಗ ಜೇಕದ ಗಡ್ಡಿ ಬೆಳೆದಿತ್ತು ಭೂಮಿ ತಲೆ ಮ್ಯಾಗ.
ಏನಾಗಿತ್ತು? ಹಾ ಹಾ. ಹಾ ಹಾ.
ಅದಕ್ಕೆ ಮರಾಠ್ಯಾಗ ಲವಾಳಿ ಗಡ್ಡಿ ಅಂತಾರ.
ಲವಾಳಿ ಗಾಡಿ ಎತ್ತಾರು.
ಜೇಕದ ಗಡ್ಡಿ ಬೆಳೆದಿತ್ತು.
ಹಾ, ಏನಾತ ಅವಾಗ?
ಜೇಕದ ಗಡ್ಡಿ ತಗೊಂಡ.
ಏನ್ ಮಾಡ್ತಾರ?
ಜೇಕದ ಗಡ್ಡಿ ಎದರಾಗ ಬೆಳೆದಿತ್ತು?
ಎದ್ರಾಗ.
ನಮ್ಮ ಮಣ್ಣಾಗ.
ಹೌದ್ ಹೌದು.
ನನ್ನ ಮಣ್ಣಿಗೆ ಹತ್ತೈತಿ ಅಂದ್ರೆ ನಿಮ್ಮ ಅಪ್ಪನ ಎಲ್ಲ ನಿಮ್ಮ ಅಪ್ಪನ ಪಾಲ ಅಲ್ಲದು.
ಹಾ, ಅಲ್ಲ ಅಲ್ಲ.
ನನ್ನ ಮಣ್ಣು ಅದಕ್ಕೆ ಹತ್ತೈತಿ.
ಹಾ, ಹತ್ಯದ.
ಜೇಕದ ಗಡ್ಡಿ ಅಂದ್ರೆ ನನ್ನ ಮಣ್ಣಾಗ ಬೆಳೆದದ.
ಹೌದೌದ್ರಿ.
ಜೇಕದ ಗಡ್ಡಿ ತಗೊಂಡ.
ಏನ್ ಮಾಡ್ತಾರ?
ಮಣ್ಣು ಯಾಕೆ ಕೂಸಿನ ಆಕಾರ ಗೊಂಬೆ ತಯಾರು ಮಾಡಿದ.
ಹಾ ಹಾ.
ತೊಟ್ಲಾಗ ಹಾಕಿ ಹಿಂಗ ತೂಗಿದ.
ಏನಾತು?
ಆ ಕಡೆದ ಅಳ್ಕೋತ ಬತ್ತಿದ ಕೂಸ.
ಹಾ ಹಾ.
ಕೂಸು ತಯಾರಾತು ಇಲ್ಲ ನಂಗಿಲ್ಲ.
ಹಾ, ಹೆಂಗ?
ಜೇಕದ ಗಡ್ಡಿ ಏನ ಮಣ್ಣಾಗ ಬೆಳೆದಿತ್ತು ಏನ ಅಂತರ್ ಬೆಳೆದಿತ್ತು?
ಅದು ಮಣ್ಣಾಗರ್ಲೆ.
ಆ ಮಣ್ಣಂದ್ರೆ ಹೆಣ್ಣು ಏನ ಗಂಡು?
ಹಾ ಹಾ, ಅದು ಹೆಣ್ಣ.
ನಿಮ್ಮ ಅಪ್ಪನ ಪಾಲು ಇದ್ರಾಗ ಏನೈತಿ?
ನಿಮ್ಮ ಅವನ ಪಾಲರ್ ಏನೈತಿ ಇದ್ರಾಗ?
ಮಣ್ಣು ಐತಿಲೇ.
ಇಲ್ರಿ, ಅವ್ರಿಗೆ ಹೇಳತ್ತದೀವಿ ಮತ್ತೆ ನೀವೆಲ್ಲಿ ತಿಳ್ಕೊಂಡಿರಿ ಏನ್ರಿ? ಹಾ.
ನೀ ಏನ್ ನನಗ ಕೇಳ್ತೀವೋ ಹೊಳಗೇನು ಅವ್ರು ಹೇಳ್ತೀವೋ?
ಇಲ್ರಿ, ಇವ್ ಬೇರೆ ಅದಾನ, ಇವ್ ಹೇಳತ್ತದೇವ, ಇಲ್ಲಿ ಬೇರೆ ಅದಾನ.
ಹಾ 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 ಹಾ. ಅದಕ್ಕೆ ತಮ್ಮ ಏನು ಹೇಳತ್ಯಾರು?
ಹಾ ಹಾ. ಏನ್ ಹೇಳತ್ತಾರು?
ಪರಮಾತ್ಮ ಮಾಡ್ಯಾನ ಎಲ್ಲ ಅಂತ ಹೇಳತ್ಯಾರ.
ಹಾ, ಹೇಳತ್ತಾರ್ಲೆ.
ಏನು ಮಾಡ್ಯಾನ ಪರಮಾತ್ಮ?
ಹಾ, ಬೇಕಲ್ಲ.
ಸ್ವತಃ ಒಂದು ಗೊಂಬೆ ತಯಾರು ಮಾಡ್ಬೇಕಾಗಿತ್ತು.
ಹಾ, ಏನಾತು?
ತಾಕತ್ತಾಗ್ಲಿಲ್ಲ.
ಆಗ್ಲಿಲ್ಲ.
ಓಡಿ ಭುವನೇಶ್ವರಿ ಕಡೆ ಬಂದ.
ಹಾ ಹಾ, ಏನಾತ ಅವಾಗ?
ತಾಯಿ ಭುವನೇಶ್ವರಿ, ಬರೇ ಒಂದು ಹಿಡಿ ಮಣ್ಣು ಕೊಡುವ ನನಗ.
ಹಾ ಹಾ. ಹಾ, ಏನಾತು?
ಒಂದು ಹಿಡಿ ಮಣ್ಣು ಕೊಟ್ರೆ ಗೊಂಬೆ ತಯಾರು ಮಾಡ್ತಾನಂದ.
ಅವಾಗ ಹಾ ಹಾ.
ಅವಾಗ ಭೂಮಿ ತಾಯಿ ಹೇಳ್ತಾಳ, ಏ ಪರಮಾತ್ಮ, ನೀ ದೊಡ್ಡವಂತ ಹೇಳ್ತಾರ,
ಹಾ, ಏನಾತ? ಹಾ ಹಾ. ನೀ ದೊಡ್ಡವ.
ನನ್ನ ತನಕ ಬರಬಾರ್ದಾಗಿತ್ತು.
ಹೌದೌದ್ರಿ.
ಬಂದಿ ಮಣ್ಣು ಕೊಡ್ತನ ಖರೆ, ನನಗೊಂದು ವಚನ ಕೊಡಬೇಕು.
ಹಾ ಹಾ. ಏನಾಗ್ತದ? ಏನತ?
ಏನಂತ ಹೇಳಿ?
ಏನತ?
ಈಗ ಮಣ್ಣು ಒಯ್ಯ, ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ, ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತಾನ ಅನ್ನುವಂಗ ವಚನ ಕೊಟ್ರೆ ಮಾತ್ರ ಮಣ್ಣು ಕೊಡ್ತಾನ, ಇಲ್ಲಕ ಕೊಡಂಗಿಲ್ಲ ಅಂದಳು.
ಹಾ ಹಾ. ಹಾ, ಹಂಗ. ಹಾ ಹಾ. ಹೌದ್ ಹೌದು. ಅವಾಗ ಏನಾಗ್ತದ?
ಸ್ವತಃ ಪರಮಾತ್ಮ ವಚನ ಕೊಟ್ಟ.
ಏನತ?
ಏನಂತ ಹೇಳಿ?
ಏನಂತ ಹೇಳಿ?
ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನಿಲ್ಲ, ನಿನ್ನ ಮಣ್ಣು ತಂದು ನಿನಗ ಕೊಡ್ತಾನ ತಾಯಿ.
ಹಾ, ಹಂಗ. ಹೌದೌದು.
ವಚನ ಕೊಟ್ಟ.
ಅವಾಗ
ವಚನ ಕೊಟ್ಟ ಮೇಲೆ ತಮ್ಮ ಮಣ್ಣು ಹೋದ.
ಏನಾತ್ರಿ? ಏನಾತು?
ಎರಡು ಗೊಂಬಿ ಮಾಡಿಟ್ಟ.
ಹಾ ಹಾ ಏನಾತ ಅವಾಗ?
ಒಂದು ಹೆಣ್ಣು ಗೊಂಬಿ, ಒಂದು ಗಂಡು ಗೊಂಬಿ ಎರಡು ತಯಾರು ಮಾಡಿದ.
ತಯಾರು ಮಾಡ್ರು. ಏನಾತು?
ದಿನನಿತ್ಯ ಒಂದು ದಗದಾಗ್ತಿತ್ತು.
ಏನಾಗ್ತಿತ್ತ ಅಲ್ಲಿ?
ವಿಮಲಿಸ್ ಅನ್ನುವಂಥ ಪಿಸಾಚಿ ಬಂದು ದಿನನಿತ್ಯ ಗೊಂಬಿ ಕೆಡಿಸಿ ಹೋಗ್ತಿತ್ತು.
ಏನ್ ಮಾಡ್ತಪ್ಪ? ಅವಾಗ ಏನಾತು?
ಪರಮಾತ್ಮ ಕೂತು ವಿಚಾರ ಮಾಡಿದ.
ಏನ್ ವಿಚಾರ ಮಾಡ್ತಾರ?
ಏನಂತ ಹೇಳಿ, ಹಿಂಗ ಗೊಂಬೆ ತಯಾರು ಮಾಡಿ ಇಡ್ಲಕತ್ತೇನಿ, ಇದರ ಬಂದು ಕೆಡಿಸಿ ಹೊಂಟದ, ಇನ್ನು ಸೃಷ್ಟಿ ಆಗುದು ಹೆಂಗಂದ.
ಏನತ್ತ? ಹಾ ಹಾ ಹೌದು ಹೌದು. ಅವಾಗ
ಒಂದು ವಿಚಾರ ತೆಗದ.
ಏನ್ ಮಾಡ್ತಾರ?
ಎರಡೂ ಗೊಂಬೆ ಹೊಟ್ಟಿ ಮ್ಯಾಗಿಂದ ಸ್ವಲ್ಪ ಮಣ್ಣು ತೆಗದ.
ಏನ್ ಮಾಡ್ರು? ಏನ್ ಮಾಡ್ತಾರ?
ತೆಗದ ಕಿಸಿಂದ ನಾಯಿ ತಯಾರು ಮಾಡ್ರು.
ನಾಯಿ ತಯಾರು ಮಾಡ್ರು.
ನಾಯಿ ಬಾಯಿ ಒಳಗ ಓ ಮತ್ ಬರೆದ್ರು.
ಹಾ ಹಾ ಏನ್ ಮಾಡ್ತದ?
ನಾಲಿಗೆ ಮ್ಯಾಗ ಓ ಮತ್ ಬರೆದ್ರು.
ಹಾ ಹಾ
ಓ ಮತ್ ನುಡಿಲಾಕ ಬರ್ಲಿಲ್ಲ ಅದಕ್ಕೆ.
ಬರ್ಲಿಲ್ಲ ಅವಾಗ.
ಮತ್ ದಿನನಿತ್ಯ ವಿಮಲಿಸನು ಪಿಸಾಚ್ ಹೆಂಗ ಬರ್ತಿತ್ತಲ್ಲ ಹಂಗ ಬರುವಂಗ ಬತ್ತು.
ಹಾ ಏನಾತ ಅವಾಗ?
ಇವನ್ ದಗದ ಮಾಡ್ರು.
ಏನ್ ಮಾಡ್ತಾರ?
ನಾಯಿ ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ ಏನ್ ಮಾಡ್ತಾರ್ರಿ?
ಇದಕ್ಕೆ ಓ ಮತ್ತು ನುಡಿಲಾಕ ಬರ್ಲಿಲ್ಲ.
ಏನ್ ಮಾಡ್ಲಕ್ ಐತಿದ ನಾಯಿ?
ಆ ಪಿಸಾಚಿ ಯಾವಾಗ ನೋಡ್ತಲ್ಲ ವಾವ್ ಅಂತ ರಾಗ ಹಚ್ಕೊಂಡಿತ್ತು.
ಹಾ ಅವಾಗ ಏನಾತ್ರಿ?
ವಿಮಲಿಸನು ಪಿಸಾಚಿ ಬಿಟ್ಟು ಬಿಡುವಾರ್ದ ಓಡಿ ಹೋತು.
ಹಾ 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 ಹಾ
ಅದಕ್ಕೆ ಭೂಮಿ ತಲೆ ಮ್ಯಾಗ ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ.
ಹಾ ಹಸ್ತದ.
ಯಾವಾಗ ಇಸ್ಲಾಂ ಧರ್ಮದವ್ರು ರಜಾ ಕೊಡ್ಲಾಕ ಹತ್ರಂದ್ರ ಇಲ್ಲಿ ನಾಯಿ ವಾವು ಅಂತ ರಾಗ ಹಚ್ಚಲಕ್ಕ ಬೇಕು.
ಯಾವಾಗ? ಹಾ ಹಾ ಏ ಹಸ್ತದ ರಾಗ.
ಯಾಕೆ ಹಚ್ತತಿ?
ಯಾಕ?
ಕೈಲಾಸದೊಳಗ ಹಾಕೂತ ಬಂದು ದಗದೈತಿದು.
ಹಾ ಹಾ
ಇನ್ನು ಓಮೆಲ್ಲ ಗಂಡ ಐತಿ ಅಂತ ಹೇಳಿದಿ.
ಹ್ಞೂ ಹೇಳ್ಯಾರು.
ಓಮೆಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ ಹೆಂಗ?
ಓಮೆಲ್ಲ ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ ಹೆಂಗ್ರಿ?
ತಮ್ಮ ಒಂದು ಸಣ್ಣ ಉದಾಹರಣೆ. ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ.
ಹಾ ಸಸಾರ.
ಹೆಂಗ?
ಹೆಂಗ?
ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ.
ಸಸಾರ.
ನಾನು ಕಟ್ಕೊಂಡ ಮೇಲೆ ಚಾಲು ಆತು ಸಂಸಾರ.
ಸಂಸಾರ.
ನಾ ಬಂದ ಬಳಕ ಸದು ಮುಂದೊಂದು ಪೂಜೆ ಬಂದದ.
ಏನಾತು? ಹಾ ಅವಾಗ
ನಾ ಬರೋಕ್ಕಿಂತ ಮೊದಲು ಪೂಜೆ ಬಂದತೇನ?
ಎಲ್ಲ ಎಲ್ಲಿಲ್ಲ.
ಬಂದಿಲ್ಲ. ಹಂಗ ಓ ಮತ್ತು ನಾಮ ಬರ್ಬೇಕಾದ್ರೆ ಹೋದ ಮುಂದೆ ಒಂದು ಬಂದ ಪೂಜೆ ಕೂತಾಗ ಓಮ, ಆಮೇಲೆ ಬತ್ತ ನಿನಗ ನಾಮ.
ಹಾ ಹಾ ಏನಾಗ್ತದ? ಹಾ ಓಮ. ಹಾ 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 ಓಮ.
ಇದ್ರಕ ಇರ್ಲಿಲ್ಲ ನಿನಗ ಏನು. ನಾ ಬಂದ ಬಳಕ ಓಮ. ನಾ ಬರೋಕ್ಕಿಂತ ಮೊದಲು ಎಲ್ರಿ ಓಂ ಬಂದತೇನ?
ಎಲ್ಲಿಲ್ಲ.
ಅದಕ್ಕೆ ತಮ್ಮ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡಬೇಡ.
ಹಾ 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 ಏನ್ ಹೇಳ್ಯಾನ ಮಾತ?
ಒಂದು ಅಗದ ಹೇಳೇನ್ರಿ. ಜೋಕುಮಾರ್ ಇದ್ದತ್ತಿಪ್ಪ.
ಹೋ ಹಾ
ಹ್ಞೂ, ಹಿಂಗೆ ಸೊಂಟಿ ಕಟ್ಕೋತಿದ್ದತ್ತ.
ಬಾರ್ದ ನಾಲ್ಕು ಮಾರ ಹೇಳ್ಯಾನವ, ನಾಲ್ಕು ಮಾರ ಹುಂಚಿನಕಾಯಿ.
ಅವ ಎಲ್ಲಾರು ಹೇಳ್ತಾರ ಅವ ಜಾಲಿಕಾಯಿ ಬಿಡ್ತಿದ್ದತ್ತ, ಇವ್ ಹೇಳ್ತಾನ ಹುಂಚಿಕಾಯಿ ಬಿಡ್ತಿದ್ದತ್ತ.
ಹಾ ಹಾ ಏನೇమి ಬಾ ತೆಂಗಿನಕಾಯಿ ಹೇರ್ತಾ ಅಂತ ಹೇಳ್ತಾನ ಹಂಗಲ್ಲ.
ಅಲ್ಲೋ ತಮ್ಮ, ಜೋಕುಮಾರ್ ಹುಟ್ಟಿದ ತಳಾರೆ ಗೊತ್ತೈತೆ ನಿನಗೆ?
ಹಾ ಏನಾತು? ಹಾ ಹೆಂಗ ಹುಟ್ಟ್ಯಾನು?
ಇವೇನು ಹೇಳ್ತಾನು?
ಏನ್ ಹೇಳ್ತಾರು?
ಬರೀ ಅವನು ಬಾರ್ದಾನ ಹೇಳೋದು ಮಾಡಿದಿ, ಅವ ಹುಟ್ಟ್ಯಾನ ಎದ್ರಲ್ಲಿ ಅನ್ನೋದು ಅರು ಐತೆ ನಿನಗೆ?
ಹಾ ಹಾ ಏನಾತು?
ಆ ಬಾರ್ದಾನ ಯಾಕೆ ದೊಡ್ಡದಿರ್ಬೇಕಾಗೈತಿ?
ಹಾ ಯಾಕ?
ಒಂದು ಅಗದಾಗಿತ್ತಮ್ಮ ತಳದಾಗ.
ಏನಾಗಿತ್ತು?
ಒಬ್ಬ ಕುಂಬಾರ ಮಣ್ಣು ಹೊರ್ಲಕ್ಕ ಕತ್ತಿ ಸಾಕಿದ್ದ.
ಹಾ ಹಾ ಏನಾತ ಅವಾಗ?
ಕುಂಬಾರ ಮಣ್ಣು ಹೊರ್ಲಕ್ಕ ಕತ್ತಿ ಸಾಕಿದ್ದ.
ಹಾ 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 ಏನಾತು?
ದಿನನಿತ್ಯ ಅಡವ್ಯಾಗ ಕತ್ತಿ ಮೇಯ್ಲಕ್ಕ ಬಿಡ್ತಿದ್ದ.
ಹಾ ಹಾ ಏನಾತ ಅವಾಗ?
ಒಂದ್ ಅಗದಾಗಿತ್ತಪ್ಪ.
ಏನಾಗಿತ್ತು?
ಒಂದ 7-8 ಮಂದಿ ಹೆಣ್ಮಕ್ಳ ನದಿ ಒಳಗ ಸ್ನಾನ ಮಾಡ್ತಿದ್ರು.
ಹಾ ಹಾ. ಹಾ ಹಾ. ಏನಾತ ಅವಾಗ?
ಒಬ್ಬ ಜೋಕ್ ಋಷಿ ಹಾದು ನಡೆದಿದ್ದ.
ಹಾ ಹಾ, ಏನಾತು?
ಅದ ನದಿ ದಂಡಿ ಹಿಡಿದು ಜೋಕ್ ಋಷಿ ಹಾದು ನಡೆದಿದ್ದ.
ಹಾ ಹಾ. ಏನಾತ ಅವಾಗ?
ಇವನು ನೆದರ್ ಬಿತ್ತ ಹೆಣ್ಮಕ್ಳ ಮ್ಯಾಲ.
ಏನ್ ಮಾಡ್ತಾರ್ರಿ?
ವೀರ್ಯ ತಡ್ಕೊಳ್ ತಾಕತ್ತಾಗ್ಲಿಲ್ಲ ಜೋಕ್ ಋಷಿಗೆ.
ಹಾ, ಏನ್ ಮಾಡ್ತಾನ?
ಆ ಹೆಣ್ಮಕ್ಳ ಮೈ ಏನ್ ನೋಡಿದಲ್ಲ, ಒಂದ ಪೆಟ್ಟಿಗೆ ಟಾಕೆಟ್ ಇಲ್ಲ ಅದು ರೀ.
ಹಾ ಹಾ. ಹೋ.
ಸಂಧಾನ ಸಂದೆಲ್ಲ ಕಾಮ ಉತ್ಪತ್ತಿ ಆತು.
ಹೌದೌದು. ಏನಾತ ಅವಾಗ?
ಜೋಕ್ ಋಷಿ ವೀರ್ಯ ಜರದ ಕರಿಕಿ ಮ್ಯಾಲ ಬಿತ್ತು.
ಹಾ ಹಾ, ಏನಾತ್ರಿ?
ಕರಿಕಿ ಮ್ಯಾಲ ಬಿದ್ದಾಗ ಮತ್ತೆ ಈ ದಿನನಿತ್ಯ ಕತ್ತಿ ಹೆಂಗ ಮೇಯ್ಲಕ್ ಹೋತಿತ್ತಲ್ಲ, ಮೇಯ್ಲಕ್ ಹೋತು ಹಸಿರು ಕರಿಕಿ ನೋಡಿ.
ಹಾ. ಹಾ ಹಾ, ಏನಾತ ಅವಾಗ? ಹೌದೌದ್ರಿ.
ಹಸಿರು ಕರಿಕಿ ನೋಡಿ ಮೇಯ್ಲಕ್ಕಾಯ್ತು.
ಹಾ ಹಾ.
ಆ ಕರಿಕಿ ಒಳಗೆ ಏನು ಬಿದ್ದಿತ್ತಲ್ಲ ಇವ್ರೇ, ಆ ಕತ್ತಿ ಹೊಟ್ಟಿ ಒಳಗೆ ಹೋತು.
ಏನಾತ ಅವಾಗ? ಹಾ ಹಾ, ಏನಾತ?
ಆತ ದಿನನಿತ್ಯ ಹೆಂಗ ಮನೆಗೆ ಬರ್ಬೇಕು ಹಂಗ ಬರ್ತಿತ್ತು.
ಹಾ ಹಾ, ಏನಾತ್ರಿ?
ಕೆಲವೊಂದು ದಿನ ಕಳೆದು ಕತ್ತಿ ತುಂಬಿ ಐಲಕ್ಕಾತ ಅವನ ಮನ್ಯಾಗ.
ಹಾ ಹಾ, ಏನಾತ ಅವಾಗ? ಹೌದೌದು.
ಆತ ಇವ್ ರಾತ್ರಿ ಹೊರಗೆ ಕಟ್ತಿದ್ದ, ಮನ್ಯಾಗ ಇರ್ತಿದ್ದ.
ಹಾ ಹಾ. ಏನಾತ್ರಿ?
ಬಾರ ದೋಣಿ ಆಗಿತ್ತು.
ಹಾ ಹಾ.
ಕತ್ತಿ ಐತ್ರಿ ಯಾವ ಯಾರ ಮನ್ಯಾಗ ಐತಮ್ಮ?
ಹಾ ಹಾ. ಯಾರ ಮನ್ಯಾಗ?
ಕುಂಬಾರನ ಮನ್ಯಾಗ.
ಕುಂಬಾರನ ಮನ್ಯಾಗ ಐತ ಅದ ಕತ್ತಿ.
ಹ್ಞೂ, ನನಗೆ ಹೇಳ್ಬೇಡ, ಆ ಕಡೆ ಹೇಳ.
ಹ್ಞೂ, ಇಲ್ಲ.
ಕುಂಬಾರನ ಮನ್ಯಾಗ ಐತು.
ಏನಾತ ಅವಾಗ?
ಕತ್ತಿ ಎಲ್ಲ ಐತು.
ಹಾ, ಏನಾತು?
ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರ ಕುಂಬಾರ ಇಟ್ಕೋತಿದ್ದ.
ಹೆಂಗ ಹುಡ್ತದ?
ಚೀಸ್ ಒಳಗೆ ಬೇರೆ ಹುಟ್ಟುತ್ತದು.
ಹೆಂಗ ಚೀಸ್ ಹುಡ್ತು?
ಎದ್ದು ನಸಿಕಿನ್ಯಾಗ ನೋಡ್ದ,
ಹಾ ಹಾ.
ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ದಿಲ್ಲಪ್ಪ ಅದು.
ಹೆಂಗ?
ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಬಾರದನ ಮಾತ್ರ ಕತ್ತಿ ಮೇಲೆ ಜಗ್ಗಿತ್ತು.
ಹಾ. ಹಾ ಹಾ, ಏನಾತ ಅವಾಗ?
ಹುಟ್ಟುದ ಕತ್ತಿ ಹೊಟ್ಟಿಲೆ ಹುಟ್ಟಿತ್ತು.
ಹೌದ್ ಹೌದ್ರಿ.
ಅಲ್ಲಿ ಒಂದು ದಗದಾತ್ರಿ.
ಏನಾತು?
ಅಲ್ಲಿ ಕುಂಬಾರ ವಿಚಾರ ಮಾಡ್ದ.
ಹಾ ಹಾ. ಏನ್ ವಿಚಾರ ಮಾಡ್ತಾನ ಕುಂಬಾರ?
ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇಟ್ಕೋತಿದ್ನಿ, ಇದು ಕತ್ತಿ ಹೊಟ್ಟಿಲೇರೆ ಮನುಷ್ಯ ಹುಟ್ಟ್ಯದ, ಜೋಡ್ನಾರೇ ಫರಕ್ ಬಿದ್ದದ, ಇದನ್ನ ನನ್ನ ಮನ್ಯಾಗ ಯಾವ ಎಲ್ಲ ಇಟ್ಕೋತಿದ್ದ.
ಹೌದೌದ್ರಿ. ಹಾ, ಮನುಷ್ಯ ಹುಟ್ಟ್ಯದ, ಹಾ ಹಾ. ಏನ್ ಮಾಡ್ದ ಆತು?
ಖರೆ ಅವನ ಮನ್ಯಾಗ ಒಂದು ದಗದ್ ಬೇರೆ ಆಗಿತ್ತು.
ಏನಾಗಿತ್ತು ಕುಂಬಾರ ಮನ್ಯಾಗ?
ಅವನ ಹ್ಯಾಂತಿ ಜಗಳಾಡಿ ಒಂದು ವರ್ಷ ಆಗಿತ್ರಿ.
ಹೋ ಹಾ.
ತವ್ರ ಮನೆಗೆ ಹೋಗಿದಳ ಆಕಿ.
ತವ್ರ ಮನೆಗೆ ಹೋಗಿದ್ರು.
ನೀವು ಕುಂಬಾರ ವಿಚಾರ ಮಾಡ್ದ,
ಏನ್ ವಿಚಾರ ಮಾಡ್ತಾನ?
ಇದನ್ನ ಜರ್ಕರ್ ನನ್ನ ಮನ್ಯಾಗ ಇಟ್ಕೊನಿ ಅಂದ್ರ ಎಂತ ಕುಂಬಾರು ಹ್ಯಾಂಡ್ತಿ ಹೋಗಂಟ್ಲೆ ಕತ್ತಿ ಸಹಿತ ಬಿಟ್ಟಿಲ್ಲ ಮಗ.
ಹಾ ಹಾ. ಯಾಕ? ಹಾ.
ಹಿಂಗಂದ್ರ ಏನು ಮಾಡ್ಲಿ ಅಂದ.
ಹಾ ಹಾ.
ಅದನ್ನ ತಮ್ಮ ದಾಟಿಸ್ಬೇಕಾತ್ ಬೇರೆ ಕಡೆ.
ಏನ್ ಮಾಡ್ತಾರ ಅವಾಗ?
ಏನ ಭಾಳ ಅಂದ್ರ ಜಾತಿಗೆ ಪೆಟ್ಟು ಹತ್ತದ.
ಹಾ ಹಾ.
ಒಬ್ಬರ ಮನ್ಯಾಗ ಹೋಗಿ ಜ್ವಾಕಿ ಆದಿ, ಒಬ್ಬರ ಮನ್ಯಾಗ ಹೋಗಿ ಬಡಿಸ್ಕೊಂಡ ಸಾತಿ, ಅಗಸ್ರು ಬಂದ ಐದೇಶಿ ಮಾಡ್ಬೇಕಾತು.
ಹಾ, ಏನ್ ಮಾಡ್ಯಾರು? ಹಾ ಹಾ. ಹೌದ್ ಹೌದ್ರಿ.
ಇಂಥದ್ದೆಲ್ಲ ನೋಡು ದೊಡ್ಡವದಿನ ಅಂತ ಹೇಳ್ತಿ.
ಹಾ, ಹೇಳ್ತಾರ.
ದೇವ್ರವ ಜೋಕುಮಾರ್ ಅಂದ್ರ ಬಡಿಸ್ಕೊಂಡ ಸಾಯ್ತೀರಿ ಅಂದ್ರ ದೇವ್ರ ಅನ್ಬೇಕು ಏನ ದೇವ್ ಅನ್ಬೇಕು?
ಹಾ ಹಾ. ಹಾ.
ನಿನಗೆ ಹೆಂಗ ದೇವ್ರ ಅನ್ಬೇಕು?
ಹೆಂಗ ಅನ್ಬೇಕು? ದೇವ್ರ ಬೇಕಲ್ಲ.
ಅದಕ್ಕೆ ತಮ್ಮ ಏನು ಹೇಳ್ತಾರಂದ್ರ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ.
ಹ್ಞೂ. ಏನ್ ಹೇಳ್ತಾರಿ? ಹಾ ಹಾ.
ಇನ್ನು ಸೀತಾ ಅಂದ್ರ ಕಮ್ಮಿ ಅದಾಳತ್ರಿ ಸೀತಾ.
ಹಾ, ಹೇಳತ್ತಾರು.
ರಾಮನಕಿತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳತ್ ಹೇಳಿ ಪುರಾಣ ಲೇಖಿ ಬರ್ದಿಟ್ಟಾರ.
ಹಾ, ಸೀತಾ ಹಾ ಹಾ, ಬರ್ದಿಟ್ಟಾರ್ಲ್ಯಾ.
ಪುರಾಣ ಏನು ನನ್ನ ಮನ್ಯಾಗೂ ಹುಟ್ಟಿಲ್ಲ, ನಿನ್ನ ಮನ್ಯಾಗೂ ಹುಟ್ಟಿಲ್ಲ.
ಹಾ, ಎಲ್ಲಿಲ್ಲ ಎಲ್ಲಿಲ್ಲ.
ಜರ ನೀರು ಕುಡಿತನ ಒದರಿಯಪ್ಪ.
ನೀರು ಕುಡ್ದು ಹತ್ರಿ.
ನೀವು ಚಾ ಕುಡ್ರಿ.
ನೀರು ಕುಡಿ.
ನೀವು ಚಾ ಕುಡಿತಲ್ಲ.
ಓರಿ ಓರಿ, ನೀರು ಕೂಡ ಚಾಲು ಮಾಡ್ತಾರ, ಸುಮ್ಕೊಂಡ್ರಿ ನೀವು. ನೀರು ಕೂಡ ತಗೊಳತ್ರಿ, ನಾವು ಒಟ್ಟು ಕುಡಿತೀವ್ರಲ್ಲ.
ಬಿಡ್ರಿ.
ಹ್ಞೂ, ತಗೋ.
ನೀವು ಕುಡೀರಿ.
ನೀರು ಕುಡ್ದು ಹತ್ತದೈತಿ ನೀನು.
ಇನ್ನ ಮುಂದೆ ಚಾಲು ಮಾಡ್ರಿ.
ಹಾ ಹಾ, ಅದಕ್ಕೆ ಏನಾತತ್ತಮ್ಮ?
ಹಾ, ಏನಾತ್ರಿ?
ಹೇಳತ್ಯಾರ.
ಏನಾತ?
ಪರಮಾತ್ಮ ಮಾಡ್ಯಾನು, ಪರಮಾತ್ಮನೇ ದೊಡ್ಡವ.
ಹಾ ಹಾ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಬಂದ ಕೂಸಾಗಿ ಆಡಿ ಹೋಗ್ಯಾರ ಇವ್ರು.
ಹಾ, ಏನಾಗ್ತದ? ಹಾ ಹಾ. ಹಾ, ಆಡಿ ಹೋಗ್ಯಾರ್ಲಿ.
ದೊಡ್ಡವಿದ್ದಲ್ಲ.
ಹಾ ಹಾ, ದೊಡ್ಡವ್ರ.
ಅಕ್ಕಿ ಮನ್ಯಾಗ ಕೂಸಾಗಿ ಬೀಳೋದೇನು ಕೊಳೆಂಬಿದ್ದಿತ್ತು.
ಹೌದ್ ಹೌದ.
ದೊಡ್ಡವಿದ್ದಲ್ಲ.
ಹಾ ಹಾ.
ಏ ಅದ್ಯಾಕಾದಿತ್ತು, ನಾ ಕೂಸಾಗಂಗಿಲ್ಲ ಅನ್ಬೇಕಾಗಿತ್ತು.
ಏನ್ ಬೇಕ್ರಲ್ಲ?
ಈ ದಗದ ಹೇಳ್ಬೇಡ್ತಮ್ಮ.
ಹಾ ಹಾ.
ನಿನಗ ಕೇಳತ್ತೀನಿ.
ನನಗ ಕೇಳ. ಹ್ಞೂ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ.
ಹೊಂಟ ಹೋದ.